ನೋಡಿ, ಇಲ್ಲಿ ಎಲ್ಲ ಎತ್ತಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಇದನ್ನೀಗ ಸ್ಪೂನಿಂದ ನಾನು ಹೊರಗೆ ತಗೋತೇನೆ. ನೋಡಿ, ಈಜಿಯಾಗಿ ಬರ್ತಾವೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತಾವೆ. ನೋಡಿ, ಎಷ್ಟು ಮಸ್ತಾಗಿ ಬಂದಿದಾವಲ್ಲ ಇಡ್ಲಿ. ಈಗ ಇದೇ ಥರ ನಾನು ಎಲ್ಲವನ್ನು ತೆಗೆದಿಟ್ಕೋತೇನೆ. ನೋಡಿ, ನಮ್ಮದು ಮಸಾಲೆ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ ಫ್ರೆಂಡ್ಸ್. ನೋಡಿ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನಾನಿಲ್ಲಿ ತೀಮಾರಿ ಚಟ್ನಿ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್, ಸೂಪರ್ ಆಗಿದೆ. ಆರೋಗ್ಯಕ್ಕಂತೂ ಅಷ್ಟೇ ಒಳ್ಳೆಯದು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಬನ್ನಿ, ಈಗ ಟೈಮ್ ಅಂತೂ ತುಂಬ ಆಗಿದೆ ಇವತ್ತು. ತುಂಬ ಆಗಿದೆ ಅಂದರೆ ತುಂಬಾ ಆಗಿದೆ. ಈಗ ಏನು ಮಾಡಿದೆ, ಶ್ರೇಯಾ ಕಾಲೇಜ್ಗೆ ಹೋಗ್ತಾ ಇದ್ಲಲ್ಲ ಬೆಳಗ್ಗೆನೇ ಅವಳಿಗೆ ಮಧ್ಯಾಹ್ನದಾಯಿತು, ರಾತ್ರಿದು ಆಯಿತು, ಮಧ್ಯಾಹ್ನದಾಯಿತು, ಬೆಳಗ್ಗೆ ತಿಂಡಿದು ಆಯಿತು ಅಂಥೇಳಿ ಪುಲಾವನ್ನ ಸಲಾಡ ಮಾಡಿಬಿಟ್ಟೆ ಫ್ರೆಂಡ್ಸ. ಈಗ ಏನೋ ಸೌಂಡ್ ಆಗ್ತಾಯಿದೆ. ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಈಗ ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ, ಬಟ್ಟೆ, ಪಾತ್ರೆ ಎಲ್ಲ ಮಾಡಿ ಈಗ ರೆಸಿಪಿ ಮಾಡಬೇಕು. ರೆಸಿಪಿ ಇಲ್ಲ ನನಗೆ, ಬರೀ ಇದನ್ನೇ ನಂಗೆ ರೆಸಿಪಿ ಸಾಕಾಗಿಬಿಟ್ಟಿದೆ ಫ್ರೆಂಡ್ಸ್. ಏನೋ ಒಂದು ರೆಸಿಪಿ ಮಾಡಿದರೂ ಕೂಡ ಏನೂ ಯೂಸ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಗಿಡದಾಗ ಏನೋ ಹತ್ತಿದೆ, ಯೂಸ್ ಇಲ್ಲ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಏನು ಯೂಸೇ ಬರ್ತಾ ಇಲ್ಲ, ಪ್ರಯೋಜನ ಇಲ್ಲ, ಸುಮ್ಮನೆ ಚಾನಲ್ ಬಿಟ್ಬಿಡ್ಬೇಕು ಅಂತ ಈ ಥರ ಅನ್ನಿಸ್ತಾ ಇದೆ. ಏನು ಮಾಡೋದು, ಚಾನಲ್ ಬಿಟ್ಬಿಡ್ಬೇಕಂತೇಳಿ ತುಂಬ ದಿನದಿಂದ ಟ್ರೈ ಮಾಡ್ತಾಯಿದ್ದೀನಿ. ಆದರೆ ಮಗಳು ಹೇಳ್ತಾ ಇದ್ದಾಳೆ, ಇರಲಿ ಬಿಡಮ್ಮ, ಎಲ್ಲಿವರೆಗೆ ಆಗುತ್ತೆ ಆಗಲಿ ಮಾಡು ಅಂತ ಇದ್ದಾರೆ. ಯಜಮಾನ್ರಿಗೆ ಇಷ್ಟ ಇಲ್ಲ, ಬೇಡ ಅಂತ ಇದ್ದಾರೆ. ಯೂಸ್ ಇಲ್ಲಲ್ಲ ಫ್ರೆಂಡ್ಸ್, ಯೂಸ್ ಅಂದರೆ ಏನೂ ಯೂಸ್ ಕೂಡ ಇಲ್ಲ. ಮತ್ತು ನನಗಿದು ಮಾಡಲಿಕ್ಕೂ ಒಂಥರ ಬೋರ್ ಆಗ್ತಾಯಿದೆ ಈಗ. ಯೂಸ್ ಅದು ಬರ್ತಿದ್ರೆ ಏನೂ ಅನ್ನಿಸ್ತಿರ್ಲಿಲ್ಲ, ಇಲ್ಲ ಮಾಡಿದರೆ ವ್ಯೂಸ್ ಬರ್ತಾಯಿದೆಯಲ್ಲ, ಯಾಕೆ ಸುಮ್ಮನೆ ಬಿಡೋದು ಅಂಥೇಳಿ. ಎರಡೂ ಚಾನಲಿಗೆ ಇಲ್ಲ, ಒಂದು ಚಾನಲ್ಗಂತೂ ಅದು ಇದು ಆಗಿದೆ, ಪ್ರಾಬ್ಲಮ್ ಆಗಿ ಕೂತಿದೆ. ಅಡುಗೆ ಚಾನಲ್ಗೂ ಯೂಸ್ ಇಲ್ಲ, ಯೂಸ್ ಇದ್ರೇ ಅಲ್ವಾ ಡಾಲರ್ ಪಾಯಿಂಟ್ಸ್ ಎಲ್ಲ ಬರೋದು, ಇಲ್ಲಲ್ಲ. ಎಂತ ಮಾಡೋದು ಅನ್ನೋದೇ ಟೆನ್ಷನ್ ಆಗ್ತಾಯಿದೆ ನನಗೆ. ಅದಕ್ಕಾಗಿ ಈಗ ಅದೇ ಮಗಳು ಹೇಳ್ತಾ ಇದ್ದಾಳೆ, ಇರಲಿ ಅಮ್ಮ ಇನ್ನೊಂದು ಸ್ವಲ್ಪ ದಿನ ನೋಡು, ಇದೇ ಥರ ಆದರೆ ಬಿಟ್ಬಿಡೈತ ಅಂತ ಹೇಳ್ತಾ ಇದ್ದಾಳೆ. ಏನೋ ಬಂದಿದೆ ಗಿಡದಲ್ಲಿ, ಡೌಟ್ ಬರ್ತಾಯಿದೆ. ಕೆರೆ ಹಾವೇನೋ ಏರಿದೆ ಮರದಾಗ, ಗೊಬ್ಬರ ಗಿಡದಾಗಲಿ ನೋಡಿ. ಅದಕ್ಕಾಗಿ ಆ ಥರ ನೋಡಿ ಎಂತ ಮಾಡೋದು. ಅದು ಇನ್ನೂ ಮರದಲ್ಲಿ ಏರಿ ಟೈರಸ್ ಮೇಲೆ ಬರುತ್ತೆ, ನಮ್ಮ ಟೈರಸ್ ಮೇಲೆ ಬಂದು ಮೆಟ್ಟಲಿಂದ ಕೆಳಗೆ ಹೋಗುತ್ತೆ.
ಈ ಥರ ಇದೆ. ಏನು ಮಾಡ್ಬೇಕು ಹೇಳಿ? ಅದಕ್ಕಾಗಿ ಈಗ ಒಂದು ಯಾವುದಾದ್ರೂ ರೆಸಿಪಿ ಮಾಡ್ತೇನೆ, ಸಿಂಪಲ್ಲಾಗಿರುವಂಥದ್ದು ನೋಡ್ತೇನೆ ಫ್ರೆಂಡ್ಸ. ಮತ್ತು ಹಾಗೆ ಸ್ವಲ್ಪ ಪೇಟೆಗೆಲ್ಲ ಹೋಗಲಿಕ್ಕಿದೆ, ಅದು ಇದು ಕೆಲಸ ಇದೆ ಪೇಟೆಯಲ್ಲಿ. ಶ್ರೇಯಾಂದು ಸ್ವಲ್ಪ ಅದು ಇದು ಕೆಲಸ ಇದೆ ಬಾಕಿ, ಅದು ಹೋಗ್ಬೇಕೀಗ. ಏನಾಗುತ್ತೆ ನೋಡ್ತೇನೆ, ಯಾವ್ದ್ಯಾವ್ದು ಆಗುತ್ತೆ ಯಾವ್ದ್ಯಾವ್ದಿಲ್ಲ. ಈಗ ಮಾತ್ರ ಟೈಮ್ ಭಾಳ ಆಗಿದೆ, ಸಿಕ್ಕಾಪಟ್ಟೆ ಬಿಸಿಲು ಕೂಡ ಆಗಿದೆ. ಬಿಸಿಲು ಕಾಣ್ತಿರ್ಬೋದು ನಿಮಗೆ ನೋಡಿ, ಬಿಸಿಲಂತೂ ಫುಲ್ಲಾಗಿದೆ, ಹೊರಗಡೆ ಹೋಗಲಿಕ್ಕೆ ಆಗ್ತಾಯಿಲ್ಲ. ಅದಕ್ಕಾಗಿ ಈಗ ಎಂತ ಮಾಡೋದು ಅಂತೇಳಿ ನೋಡ್ತಾ ಇದ್ದೀನಿ ಫ್ರೆಂಡ್ಸ. ನಿಮಗೆ ರೆಸಿಪಿ ಮಾಡುವಾಗ ಸಿಗ್ತೇನೆ. ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತೇನೆ. ಈಗ ನೋಡಿ, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ತೊಗೊಂಡಿದ್ದೇನೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ತೊಗೊಂಡಿದ್ದೇನೆ. ಒಂದು ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಉದ್ದಿನ ಬೇಳೆ, ಮತ್ತು ಹಾಗೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ. ಈಗ ಇದನ್ನು ಸ್ಲೋ ಉರಿ ಇಟ್ಟು ಸ್ವಲ್ಪ ಫ್ರೈ ಮಾಡ್ಕೋತೇನೆ. ನಿಮಗೆ ಇಲ್ಲಿ ಎಷ್ಟು ಬೇಕು ನೋಡಿ ಅಷ್ಟು, ನೀವು ಎಷ್ಟು ಕ್ವಾಲಿಟಿಯಲ್ಲಿ ಮಾಡ್ತಿರ್ತೀರಲ್ಲ ಅಷ್ಟು ಕ್ವಾಲಿಟಿಯಲ್ಲಿ ನೀವು ಇಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ತಗೋಬೋದು. ನೋಡಿ, ಈಗ ಇದಕ್ಕೆ ಕಾಯಿ ಮೆಣಸು, ಖಾರಕ್ಕೆ ಅನುಗುಣವಾಗಿ ಕಾಯಿ ಮೆಣಸನ್ನು ತಗೊಂಡಿದ್ದೇನೆ. ಸ್ಲೋ ಉರಿಯಲ್ಲೇ ಅದನ್ನು ಕೂಡ ಮಾಡ್ತಾ ಇದ್ದೀನಿ. ಫ್ರೈ ಮಾಡ್ಕೋಬೇಕು, ಜಾಸ್ತಿ ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ ಕರಿಬೇವು ಸೊಪ್ಪು ಕಾಣ್ತಿರ್ಬೋದು, ಅದನ್ನು ಹಾಕ್ತೇನೆ. ಆ ಮಸಾಲೆ ಇಡ್ಲಿಗೆ ಕರಿಬೇವು ಸೊಪ್ಪು ಹಾಕಬೇಕು, ಚೆನ್ನಾಗಿರತ್ತೆ. ನೋಡಿ, ಇಲ್ಲಿ ಈಗ ಇವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದಾವ. ಒಂದು ಅರ್ಧ ಇಂಚಷ್ಟು ಶುಂಠಿನ ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಶುಂಠಿ ಹಾಕಿದ್ರೆ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ನೋಡಿ, ಇಲ್ಲಿ ಇನ್ಸ್ಟಂಟ್ ಆಗಿ ಮಾಡೋದ್ರಿಂದ ನಾನಿಲ್ಲಿ ಚಿರೋಟಿ ರವೆನ ತಗೊಂಡಿದ್ದೀನಿ. ಒಂದ್ ಬೌಲ್ ಚಿರೋಟಿ ರವೆ. ನೋಡಿ, ಇಲ್ಲಿ ಎರಡು ಬೌಲು ಚಿರೋಟಿ ರವೆನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಇದನ್ನೀಗ ಸ್ಲೋ ಉರಿಯಲ್ಲೇ ನಾನು ಫ್ರೈ ಮಾಡ್ಕೋತೇನೆ. ಚೆನ್ನಾಗಿ ಇದು ಫ್ರೈ ಆಗ್ಬೇಕು ಸ್ವಲ್ಪ, ಅಂದ್ರೆ ರವೆ ಹುರಿದಿರುದಿಲ್ಲಲ್ಲ, ಸ್ವಲ್ಪ ಇಲ್ಲಿ ರವೆನ ಫ್ರೈ ಮಾಡ್ಬೇಕಾಗತ್ತೆ. ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಆದ್ಮೇಲೆ ಸ್ವಲ್ಪ ನಾನಿಲ್ಲಿ, ಸಾರಿ ಫ್ರೆಂಡ್ಸ, ಇದನ್ನ ಅರಿಶಿನ ಹುಡಿನ ಎಣ್ಣೆಯಲ್ಲೇನೆ ಹಾಕ್ಬೇಕಾಗಿತ್ತು, ನಾನು ಸ್ವಲ್ಪ ಮರ್ತಿದ್ದೆ, ಮೇಲೆ ಹಾಕ್ತಾ ಇದ್ದೀನಿ ನೋಡಿ. ಇದನ್ನೀಗ ಮಿಕ್ಸ್ ಮಾಡ್ಕೋತೇನೆ. ಚೆನ್ನಾಗಿ ಇದು ಹೊಂದೋ ತರ ಮಿಕ್ಸ್ ಆಗ್ಬೇಕೀಗ. ನೋಡಿ, ಇಲ್ಲಿ ಮಿಕ್ಸ್ ಆದ್ಮೇಲೆ ನಾನು ಯಾವ ಬೌಲಿಂದ ರವೆ ತಗೊಂಡಿದ್ದೆ ಅದೇ ಬೌಲಿಂದ ಒಂದ್ ಕಪ್ಪು ಮೊಸರನ್ನ ಸೇರಿಸಿದ್ದೇನೆ ಇದಕ್ಕೆ. ನೋಡಿ, ಇನ್ನೊಂದ್ ಕಪ್ ಮೊಸರು ಹಾಕ್ಬೇಕು. ನೋಡಿ, ಇಲ್ಲಿ ಇನ್ನೊಂದ್ ಕಪ್ ನಾನಿಲ್ಲಿ ಮೊಸರು ಕೂಡ ಹಾಕ್ತಾ ಇದ್ದೀನಿ. ಆದಷ್ಟು ಹುಳಿ ಮೊಸರು ಇದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಗ್ಯಾಸನ್ನು ಕೂಡ ಫುಲ್ ಲೋ ಅಲ್ಲಿ ಇಟ್ಟಿದ್ದೇನೆ ನೋಡಿ. ಈಗ ಇನ್ನೊಂದು ನಾನು ಅರ್ಧ ಬೌಲ್ನಷ್ಟು ನೀರನ್ನ ಇದಕ್ಕೆ ಸೇರಿಸ್ತೇನೆ.
ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೇನೆ, ಒಂದು ಅರ್ಧ ಬೌಲು ಎತ್ತಿಟ್ಕೋತೇನೆ ನೀರನ್ನ. ಈಗ ನಾನು ಇಲ್ಲಿ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ಈಗ ನೋಡಿ, ಇದರೊಟ್ಟಿಗೆ ನಾನೀಗ ಎಲ್ಲವನ್ನು ಇಲ್ಲಿ ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತೇನೆ. ಈಗ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕೊಳ್ಳಿ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟ ಇಡ್ಲಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಕಣ್ಣೆ ಬಂತು ನೋಡಿ. ಇಲ್ಲಿ ಹಿಟ್ಟಿಗೆ ಒಂದ್ ಬೌಲು ಸಬ್ಬಸಿಗೆ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ತೊಳೆದು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಈ ತರ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ನಾನೀಗ ಆ ಸ್ವಲ್ಪ ಕ್ಯಾರೆಟ್ ತುರಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಕ್ಯಾರೆಟ್ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬಿಡಿ, ಆಪ್ಷನಲ್ ಇದು. ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂತ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲವನ್ನು ನಾನೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದು ಮಸಾಲ ರವೆ ಇಡ್ಲಿ ಇನ್ಸ್ಟಂಟ್ ಆಗಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಈ ತರ ಮಾಡಿಕೊಡಿ. ನೋಡಿ, ಇಲ್ಲಿ ನಾನು ಅವಾಗಲೇ ಇನ್ನೂ ಅರ್ಧ ಕಪ್ಪು ನೀರು ಉಳಿದಿತ್ತಲ್ಲ ಫ್ರೆಂಡ್ಸ್, ಅದನ್ನ ಹಾಕ್ತಾ ಇದ್ದೀನಿ. ನೋಡಿ, ಮತ್ತೊಂದು ಕಪ್ಪು ನೀರು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಏನ್ ಗೊತ್ತಾ, ನಾನು ಎರಡು ಕಪ್ ರವೆಗೆ ಎರಡು ಕಪ್ ನೀರು, ಎರಡು ಕಪ್ ಮೊಸರು ಹಾಕಿದ್ದೀನಿ. ಅದು ಹದ ಕರೆಕ್ಟ್ ಆಗುತ್ತೆ. ಇದನ್ನೀಗೆಲ್ಲ ಮಿಕ್ಸ್ ಮಾಡಿ ನಾನು ಒಂದು ಹತ್ತು ನಿಮಿಷ ಹೀಗೆ ಇದನ್ನ ನೆನಿಲಿಕ್ಕೆ ಬಿಟ್ಬಿಡ್ತೀನಿ. ಈಗ ನೋಡಿ, ಈ ತರ ರೆಡಿ ಮಾಡಿ ಒಂದು ಹತ್ತು ನಿಮಿಷ ಇದು ನೆನೀಲಿ ಚೆನ್ನಾಗಿ. ಈಗ ಕರೆಕ್ಟ್ ಆಗುತ್ತೆ. ಹತ್ತು ನಿಮಿಷ ಆದ್ಮೇಲೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಹತ್ತು ನಿಮಿಷ ಈಗ ಎಲ್ಲವನ್ನು ಮಿಕ್ಸ್ ಆಗಿದೆ. ನೀವು ಉಪಕಾರ ಬೇಕಾದ್ರೆ ಈಗ ಚೆಕ್ ಮಾಡ್ಕೋಬಹುದು. ಇದಕ್ಕೆ ನೀರದು ಏನು ಬೇಕಾಗಲ್ಲ, ಈಗ ಬೇಡ. ಇದಕ್ಕೆ ನಾವು ಇನ್ಸ್ಟಂಟ್ ಆಗಿ ಮಾಡೋದ್ರಿಂದ ಈನೋ ಕೂಡ ಹಾಕೋಬಹುದು. ಈನೋ ಇಲ್ಲ ಅನ್ನೋರು ಸೋಡಾ ಪುಡಿ ಹಾಕೊಳ್ಳಿ. ನಾನು ಇಲ್ಲಿಗ ಸೋಡಾ ಪುಡಿನ ಹಾಕ್ತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಸಾಕು. ನೋಡಿ, ಇದನ್ನೀಗ ನಾವು ರವೆಗೆ ಏನು ಸೋಡಾ ಪುಡಿ ಹಾಕಿದೆಯಲ್ಲ ಫ್ರೆಂಡ್ಸ್, ಈಗ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಇನ್ಸ್ಟಂಟ್ ಆಗಿ ಮಾಡೋದ್ರಿಂದ ನಾನು ಹಾಕಿದ್ದೇನೆ. ನಿಮಗೆ ಬೇಡ ಅಂದ್ರೂ ಕೂಡ ಒಂದು ನೈಟು ನೆನೆ ಇಡ್ಬೋದು ಇಲ್ಲಿ. ನೋಡಿ, ಈಗ ಇಡ್ಲಿ ಮಾಡಲಿಕ್ಕೆ ರೆಡಿ ಮಾಡ್ಕೋತೇನೆ. ಇಲ್ಲಿ ಇಡ್ಲಿ ಪಾತ್ರೆಯನ್ನು ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ತಾಗಿಸಿ ಇಟ್ಟಿದ್ದೇನೆ ಫ್ರೆಂಡ್ಸ್. ನಿಮಗೆ ಎಷ್ಟೆಷ್ಟು ಹಿಟ್ಟು ಬೇಕು ನೋಡಿಕೊಂಡು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇದೇ ಥರ ನಾನೀಗ ಎಲ್ಲ ಪಾತ್ರೆಗಳಿಗೆ ಹಾಕೋತೇನೆ. ನೋಡಿ, ನಾನು ಎಲ್ಲದಕ್ಕೂ ಹಾಕಿಟ್ಕೊಂಡಿದ್ದೇನೆ. ಈಗ ಸ್ಟ್ಯಾಂಡ್ಗಳಿಗೆ ಫಿಟ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಇಡ್ಲಿ ಹಾಕಿ ರೆಡಿ ಮಾಡಿದ್ದೇನೆ ಫ್ರೆಂಡ್ಸ್. ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದೀತಾ ಇದ್ದಾವೆ ಆಲ್ರೆಡಿ. ನಾನು ಕುದಿ ನೀರಿಗೆ ಇದನ್ನ ಇಡ್ಲಿ ಬ್ಯಾಟ್ರನ್ನ ಇಡ್ತೀನಿ. ನೋಡಿ, ಈಗ ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ತೇನೆ. ಚೆನ್ನಾಗಿ ಬೇಯಲಿ. ಈಗ ನೋಡಿ, ಒಂದು ಹತ್ತು ನಿಮಿಷ ಕಮ್ಮಿ ಆಗಿದೆ. ನಾನು ವಾವ್, ಸೂಪರಾಗಿ ಬಂದಿದೆ ನೋಡಿ ಮಸಾಲೆ ಇಡ್ಲಿ ಫ್ರೆಂಡ್ಸ. ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸಿ ಒಂದು ಮೂರ್ನಾಲ್ಕು ನಿಮಿಷ ಬಿಟ್ಟಿದ್ದೆ ನೋಡಿ, ಕೈಗೆ ಅಂಟ್ತಾ ಇಲ್ಲ. ಈಗ ಇದನ್ನ ಹೊರಗಡೆ ತಗೋತೇನೆ. ನೋಡಿ, ಇಲ್ಲಿ ಎಲ್ಲ ಎತ್ತಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ. ಇದನ್ನೀಗ ಸ್ಪೂನಿಂದ ನಾನು ಹೊರಗೆ ತಗೋತೇನೆ. ನೋಡಿ, ಈಜಿಯಾಗಿ ಬರ್ತಾವೆ ಫ್ರೆಂಡ್ಸ, ತುಂಬ ಚೆನ್ನಾಗಿರ್ತಾವೆ ನೋಡಿ, ಎಷ್ಟು ಮಸ್ತಾಗಿ ಬಂದಿದಾವಲ್ಲ ಇಡ್ಲಿ. ಈಗ ಇದೇ ಥರ ನಾನು ಎಲ್ಲವನ್ನು ತೆಗೆದಿಟ್ಕೋತೇನೆ. ನೋಡಿ, ನಮ್ಮದು ಮಸಾಲೆ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ ಫ್ರೆಂಡ್ಸ್. ನೋಡಿ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನಾನಿಲ್ಲಿ ತೀಮಾರಿ ಚಟ್ನಿ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್, ಸೂಪರ್ ಆಗಿದೆ. ಆರೋಗ್ಯಕ್ಕಂತೂ ಅಷ್ಟೇ ಒಳ್ಳೆಯದು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಸಾಯಂಕಾಲ ಒಂದು ರೆಸಿಪಿ ಮಾಡಿದೆ ಫ್ರೆಂಡ್ಸ್. ನೋಡಿ, ಒಂದು ರೆಸಿಪಿ ಮಾಡಿಟ್ಟು ಈಗ ಸ್ವಲ್ಪ ಲೈನಿಂಗ್ ಬಟ್ಟೆ, ಫೋನ್ ಒಂದು ಹಾಳಾಗಿದೆಯಲ್ಲ, ಫೋನಿಗೋಸ್ಕರ ಮತ್ತೆ ಹೋಗ್ತಾ ಇದ್ದೀನಿ. ಫೋನ್ ಹಾಳಾಗಿದೆ ಫ್ರೆಂಡ್ಸ, ಮೊಬೈಲ್ ಅಂಗಡಿಗೆ ಹೋಗಿ ಬರ್ತೇನೆ. ಏನು ಹೇಳ್ತಾರೆ ನೋಡಿಕೊಂಡು ಕೇಳಿಕೊಂಡು ಬರ್ತೀನಿ. ಹೋಗ್ತಾ ಇದ್ದೀನಿ ಪೇಟೆಗೆ. ಶ್ರೇಯಮ್ಮನ ಅಲ್ಲಿ ಅಮ್ಮನ ಮನೆಗೆ ಬಿಟ್ಟು ನಾನು ಪೇಟೆಗೆ ಹೋಗಿ ಬರ್ತೇನೆ. ಮೊಬೈಲ್ ಒಂದು ಕೈ ಕೊಡ್ತಾಯಿದೆ, ಮೆಸೇಜ್ ಹಾಕಲಿಕ್ಕೆ ಬರ್ತಾಯಿಲ್ಲ, ಮತ್ತು ಫೋನ್ ಬಂದದ್ದು ಏನೂ ಕೇಳಿಸಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಹೋಗಿ ಬರ್ತೇವೆ. ಈಗ ನಾಲ್ಕು ಗಂಟೆ ಆಯಿತು. ಬಿಸಿಲು ನೋಡಿ ಇನ್ನೂ ಎಷ್ಟಿದೆ ನೋಡಿ. ಪೇ ಪೋ ಪೇಟೆಯಿಂದ ಬಂದು ಫ್ರೆಂಡ್ಸ ನಾವು ಮತ್ತೆ ಅರ್ಧ ಹಾದಿಗೆ ಬಂದಿದ್ವಿ. ಶ್ರೇಯಾ ಕಾಲ್ ಮಾಡಿದ್ಲು, ಎಲ್ಲಿದ್ದೀರಿ ಅಂಥೇಳಿ. ಅವಳಿಗೂ ಆರು ಗಂಟೆಗಿತ್ತಲ್ಲ, ಬಂದಳು. ಮತ್ತು ಹೀಗೆ ಬ್ರಹ್ಮಗಿರಿಗೆ ಬರ್ತೀನಮ್ಮ, ನನ್ನ ಫೋಟೋ ಬೇಕಲ್ಲ ಅಂತಂದ್ಲು. ಮತ್ತು ನಾನು ಶ್ರೇಯಾ ಫೋಟೋದ ಅಂಗಡಿಗೆ ಹೋದ್ವಿ. ಅವ್ರ ಪಪ್ಪ ಮನೆಗೆ ಬಂದರು. ಅಲ್ಲಿಂದ ಫೋಟೋ ತೆಗೆಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ. ಅವಳು ಚಿಕ್ಕದು ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಿತ್ತು ಅವಳಿಗೆ ಕಾಲೇಜಲ್ಲಿ. ಎದಕ್ಕೆ ಬೇಕಿತ್ತೇನೋ ಒಂದು ಎಂಟು ಕಾಪಿ ಬೇಕಿತ್ತಂತೆ. ಅದಕ್ಕಾಗಿ ಅಲ್ಲಿಂದ ಫೋಟೋ ತೆಗೆಸ್ಕೊಂಡು ಬಂದೆ ನೋಡಿ. ನೋಡಿ, ಮನೆಗೆ ಬಂದೀವಿ ಫ್ರೆಂಡ್ಸ. ಶ್ರೇಯಾನು ಬಂದ್ಲು ರಿಟರ್ನ್ ನಮ್ಮೊಟ್ಟಿಗೆ. ಅವಳದು ಫೋಟೋ ತೆಗಿಸ್ಲಿಕ್ಕಿತ್ತು, ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು ಈಗ ಒಂದು ಡ್ರೆಸ್ ಚೇಂಜ್ ಮಾಡ್ತಾಯಿದ್ದಾಳೆ. ಸ್ವಲ್ಪ ಸಾಮಾನೆಲ್ಲ ಬೇಕಿತ್ತು ನೋಡಿ, ಸಾಮಾನೆಲ್ಲ ತೊಗೊಂಡು ಬಂದೀವಿ. ಟೈಮ್ ಎಷ್ಟಾಗೈತೆ ರೀ?
ಆರು ನಲ್ವತ್ತು.
ಆರು ಮುಕ್ಕಾಲು. ಸ್ವಲ್ಪ ನೀರು ಬಂದಿದೆ, ನೀರು ಬಿಡ್ಲಿಕ್ಕೆ ಹೋಗ್ತೇನೆ ನಾನು. ಬೇಗ ಬೇಗ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಸಿಗ್ತೇನೆ. ಹಾಂ, ಹೊರಗದ ತೊಗೊಂಬ. ನೋಡಿ, ಇಲ್ಲಿ ಚಹಾ ಮಾಡಿದ್ಲು ಶ್ರೇಯಮ್ಮ. ಈಗ ಚಹಾ ರೆಡಿ ಆಯಿತು. ಸಾಣಿಗೆ ಹೊರಗೆ ತೊಗೊಂಬ ಸೋದಿಸು. ಈ ಒಂದಿಷ್ಟು ಪಾತ್ರೆ ತೊಳಿತೀನಿ ಫ್ರೆಂಡ್ಸ್, ನಾನು ಪಾತ್ರೆ ತೊಳಿಬೇಕು. ಸೋದಿಸು ಒಂದು ತೊಗೊಂಬರಮ್ಮ.
ನೋಡಿ ಇಲ್ಲಿ ಇರಲಿಲ್ಲ, ಇದೇ ಸಾಮಾನು ಅಷ್ಟೇ ತೋರಿಸಿದೆ. ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಇದು ಇದು ನೋಡಿ ಸ್ವೀಟ್, ಇದು ಕಾರ್ನ್ ಚೂಡ ಇಕ್ಕೆ ಮತ್ತು ಮಸಾಲೆ ಪುರಿಗೆಲ್ಲ ಹಾಕಿರ್ತಾರಲ್ಲ ಕಾರ್ನು, ಅದು ತಂದೆ. ಒಂದು ಅರ್ಧ ಕೆ ಜಿ ಏನೋ ಇದೆ. ನೂಡಲ್ಸ್ ಪ್ಯಾಕೆಟ್ ಒಂದೆರಡು ತೊಗೊಂಬಂದೆ ಫ್ರೆಂಡ್ಸ್. ಬಿಲ್ ನೋಡಿ ಯಜಮಾನ್ರು ಸಿಕ್ಕಾಪಟ್ಟೆ ಬೈದರು, ಏಳ್ನೂರ ತೊಂಬತ್ನಾಲ್ಕು ರೂಪಾಯಿ ಆಗಿದೆ. ಬೈಸ್ಕೊಳ್ಳೋದೇ ಆಯಿತು, ಎಂತ ಮಾಡೋದು ಹೇಳಿ. ಈಗ ಲೈಟ್ ಹಾಕ್ತೇನೆ ಹೊರಗಿಂದು. ಶ್ರೇಯ ದೀಪ ಹಚ್ಬಿಡು. ನಾನೀಗ ಹೊರಗೆ ಹೋಗ್ತೀನಿ, ನೀರು ಬಂದಿದೆ, ನೀರು ಬಿಡ್ತೀನಿ ಫ್ರೆಂಡ್ಸ. ಇಲ್ಲಿ ಹತ್ತತ್ತು ಕೆ ಜಿ ನೆಲಕಡಲೆ ಹಿಂಡಿ, ಕೈಬೇವಿನ ಹಿಂಡಿ ಇದೆ ಇದ್ರೆ ನಮ್ಮದಲ್ಲ ಅಮ್ಮಾರ್ದು, ತೆಂಗಿನ ಕಟ್ಟೆಗೆ ಹಾಕಲಿಕ್ಕೆ ತಂದಿದ್ದಾರೆ. ನಾನೀಗ ನೀರು ಬಿಡ್ತೇನೆ ಮೊದಲು, ಕತ್ತಲೆ ಇದೆ, ಏಳು ಗಂಟೆ ಆಯಿತು ಫ್ರೆಂಡ್ಸ್. ಬೈಸ್ಕೋಬೇಕಾಗತ್ತೆ ನೀರು ಈ ಟೈಮಿಗೆ ಬಿಡ್ತಾರೋ. ಈ ಟೈಮಿಗೆ ನೀರು ಬಿಟ್ಟರೆ ಎಂತ ಮಾಡೋದು ನೋಡಿ. ಶ್ರೇಯನ್ಗೆ ಕುಡಿ ನೀರು ತುಂಬಲಿಕ್ಕೆ ಸ್ವಲ್ಪ ತುಂಬಿದ್ದೇನೆ ಒಳಗಡೆ ಕುಡಿಲಿಕ್ಕೆ. ಈಗ ಗಿಡಗಳಿಗೆ ಸ್ವಲ್ಪ ಬಿಟ್ಕೋತೀನಿ. ತೆಂಗಿನ ಕಟ್ಟೆಗೆ ಇಟ್ಟೋಗ್ಯಾರ ನೋಡಿ ಕತ್ತಲೆಯಲ್ಲಿ. ಇಲ್ಲಿ ಹೊಂಟಿದೆ ನೀರು ಕಾಣಿಸುತ್ತೆ. ಇಷ್ಟೊತ್ತಿಗೆ ನೀರು ಬಿಟ್ಟರೆ ಎಂತ ಮಾಡೋದು ನೋಡಿ ನಾವು ಹೇಗೆ ಗಿಡಕ್ಕೆ. ಅದು ನೀರು ನೋಡಿ ಎಷ್ಟು ಜೋರಿದೆ ಕಾಣ್ತದ ನೀರು, ಅದು ಇಷ್ಟೇ ಜೋರಿದೆ. ಹೇಗೆ ಬಿಡೋದು ಹೇಳಿ. ಸಪೂರ ನೀರು, ಇಷ್ಟೇ ನೀರು ನಾವು ಎಷ್ಟೋ ತನಕ ಬಿಡಬೇಕು ನೋಡಿ. ಇಲ್ಲೆಲ್ಲ ಅಂದರೆ ಜಾಸ್ತಿ ನೀರು ಹಾಕಲ್ಲ ನಾನಿಲ್ಲಿ, ತಂಪಿರುತ್ತೆ. ದೀಪ ಹಚ್ಚು, ಕೈಕಾಲು ಮತ್ತೆ ತೊಳ್ಕೊಂಬಂದು. ಈ ಕಡೆಗೆಲ್ಲ ಜಾಸ್ತಿ ನೀರು ಯೂಸ್ ಮಾ ಹಾಕಲ್ಲ ಗಿಡಗಳಿಗೆ, ಯಾಕಂದರೆ ಸ್ವಲ್ಪ ಇಲ್ಲಿ ನೆರಳು ಇರುತ್ತೆ ಅಂಥೇಳಿ. ಆ ಕಡೆ ಗುಲಾಬಿನ ಗಿಡದ ಕಡೆ ಸ್ವಲ್ಪ ಬಿಸಿಲು ಜಾಸ್ತಿ ಇಲ್ಲಿ. ಬೆಳಗ್ಗೆ ಹುಟ್ಟುದೇ ಅಲ್ಲಿಂದ ಹುಟ್ಟುತ್ತೆ ಬಿಸಿಲು, ಮುಳುಗೋದು ಅಲ್ಲಿಂದನೇ ಫ್ರೆಂಡ್ಸ್. ಅದಕ್ಕಾಗಿ ನೀರು ಸ್ವಲ್ಪ ಆ ಕಡೆಗೆ ಜಾಸ್ತಿ ಹಾಕ್ತೇವೆ. ಇಲ್ಲಿ ಬದನೆ ಗಿಡಗಳಿಗೆ ಸಹ ಜಾಸ್ತಿ ಇದನ್ನು ಮಾಡಲ್ಲ, ಹಾಕಲ್ಲ ನೋಡಿ. ಬದನೆ ಗಿಡಗಳು ಹೇಗಂತ ಇಲ್ಲ, ನೀರು ಹೋಯ್ತಾ ಅಂತ ಬೈಸ್ಕೋತೀನಿ ನಾನು. ಸ್ವಲ್ಪ ಪೇಟೆಗೆ ಹೋಗಿ ಬಂದೆ, ಹೋದೆ ನೋಡಿ. ಹೋಗುವಾಗ ಬಂದಿತ್ತು ಸ್ವಲ್ಪ ನೀರು ಸಪೂರ ಇತ್ತು. ನಾಲ್ಕು ಗಂಟೆಗೆ ಹೋದಿವಲ್ಲ ಫ್ರೆಂಡ್ಸ್. ಆದರೆ ಪೇಟೆಗೆ ಹೋಗ್ಲಿಕ್ಕೆ ಕತ್ತಲೆ ಆಗುತ್ತೆ, ಈಗ ರೋಡ್ ಬೇರೆ ಇಲ್ಲ. ಅದಕ್ಕಂದು ಏನು ಮಾಡಿದ್ದೆ, ಪೇಟೆಗೆ ಹೋಗಿ ಬರುವ ಅಂತಂದು ಹೋದೆ ನೋಡಿ. ನನ್ನ ಮೊಬೈಲ್ ಒಂದು ಹಾಳಾಗಿತ್ತಲ್ಲ ಫ್ರೆಂಡ್ಸ್, ಅದು ಮತ್ತೆ ಏನಾಗಿದೆ ಗೊತ್ತಿಲ್ಲ. ಅವರು ಏನೇನು ಹೇಳಿದರು, ಆ ಥರ ಮಾಡಬೇಕಂದ್ರೆ ತುಂಬ ಖರ್ಚಾಗುತ್ತೆ ಅಂಥೇಳಿ ನಾನು ಬಿಟ್ಟು ಬಂದೆ. ಬೈದರು ಯಜಮಾನ್ರು, ಬರೀ ಇದೇ ಆಯಿತು ನಿಂದು ಅಂಥೇಳಿ. ಅದಕ್ಕಾಗಿ ನನ್ನ ಮೊಬೈಲ್ ಮತ್ತೆ ಏನೂ ಮಾಡಿಸ್ಲಿಲ್ಲ, ಹಾಗೆ ಬಂದಿದ್ದೀನಿ ಫ್ರೆಂಡ್ಸ. ಏನಿಲ್ಲ, ಯೂಟ್ಯೂಬ್ದು ಇನ್ಕಮ್ ಇಲ್ಲ, ಏನಿಲ್ಲ, ಬರೀ ಮೊಬೈಲ್ಗೆ ಹಾಕೋದು, ಬರೀ ಇದೇ ಆಗ್ತಾ ಇದೆಯಲ್ಲ. ಅದಕ್ಕಾಗಿ ಇದೆಂಥ ಗಿಡನೇ ಬೆಳೀತಾಯಿದೆ ಈಗ. ಸ್ವಲ್ಪ ಆ ಕಡೆಗೆ ಅಷ್ಟೇ ಹಾಕೋತೇನೆ, ಎಷ್ಟು ಬರುತ್ತೋ ಅಷ್ಟು ಆ ಕಡೆಗೆ ಹಾಕೊಂಬಿಡ್ತೇನೆ. ಇಲ್ಲೊಂದಿಷ್ಟು ಹಾಕಿ, ಇಲ್ಲಿ ನೀರು ಕಮ್ಮಿ ಆಗಿದೆ ನೋಡಿ ಗಿಡಕ್ಕೆ.
ಅದು ಕೊಡಪಾನ ತುಂಬಿತಾನೆ ನೋಡಿ ಶ್ರೇಯ. ಇದು ನೀರು ಚೇಂಜ್ ಮಾಡಬೇಕಿತ್ತು, ಚೇಂಜ್ ಮಾಡಲಿಕ್ಕೆ ಆಗಲಿಲ್ಲ ನೋಡಿ. ಇದು ನೀರು ಅವಾಗ ಅವಾಗ ಚೇಂಜ್ ಮಾಡ್ತಾ ಇರಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಇದು ಆಗುತ್ತೆ. ಚೆನ್ನಾಗಿ ಬಂದಿದೆ ಮಾತ್ರ. ಈಗ ಇಲ್ಲಿ ತೊಳೆದು ಬಿಡ್ತೇನೆ. ರಂಗೋಲಿ ತೆಗ್ದಿದ್ದೇನೆ ಸಾಯಂಕಾಲ ಕಸ ಗುಡಿಸುವಾಗ. ಓ, ಅಲ್ಲಿದು ತೆಗ್ದಿದ್ದೇನೆ, ಇಲ್ಲಿದು ತೆಗ್ದಿದ್ದೇನೆ ನೋಡಿ, ಬಾಗಿಲ ಹತ್ರದ್ದು ತೆಗ್ದಿದ್ದೇನೆ. ನನ್ನ ಚಪ್ಪಲ್ ನೋಡಿ, ನಾಯಿ ಓದಿದೆ, ಒಂದೇ ಇದೆ ಹೊಸ ಚಪ್ಪಲ್ ಕಾಣಿಸುತ್ತಾ. ಹೋಗಿ ಬಾ, ತೊಗೊಂಡು ಹೋಗ. ನೋಡಿ ಈಗ ನಾನು ಇಲ್ಲಿ ಮೆಟ್ಟಲ್ ಹತ್ರ ಹೊರಗಡೆ ಬಂದು ಕೂತೆ ಫ್ರೆಂಡ್ಸ. ಮಸಾಲೆ ಇಡ್ಲಿ ಮಾಡಿದ್ವಿ, ರೆಸಿಪಿನೂ ಆಗುತ್ತೆ ತಿಂಡಿನೂ ಆಗುತ್ತೆ ಅಂತೇಳಿ ಅದನ್ನೇ ತಿಂದ್ವಿ. ಸ್ವಲ್ಪ ಅನ್ನ ಸಾಂಬಾರಿತ್ತು, ಅದನ್ನು ಊಟ ಮಾಡಿದ್ದೀವಿ. ಮೇಲೆ ಇಡ್ಲಿ ಚಟ್ನಿ ತಿಂದು ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಿ ಈಗ ಊಟ ಆಯಿತು. ನಿಮ್ಮದು ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶುಭರಾತ್ರಿ.